ಯುಗಾದಿ ಎಲ್ಲರಿಗೂ. ಇವತ್ತು ಯುಗಾದಿ ಹಬ್ಬ ಆಗಿರೋದ್ರಿಂದ ನಾವು ನಮ್ಮೂರು ನಮ್ಮೂರಿಗೆ ಬಂದಿದ್ದೀವಿ. ನಮ್ಮೂರಲ್ಲಿ ಈ ಬೆಟ್ಟ ವರ್ಷ ವರ್ಷವೂ ಹತ್ತಾ ಇರ್ತೀವಿ ನಾವು. ಇದು ಈ ಬೆಟ್ಟ ಹೆಸರು ಭೂತಮ್ಮ ಅಂತ ಬೆಟ್ಟ. ಸೊ ಈ ಬೆಟ್ಟ ನಾವು ಇವತ್ತು ಹತ್ತಾ ಇದ್ದೀವಿ. ನಾವು ಸಿಕ್ಸ್ ಓ ಕ್ಲಾಕ್ಗೆ ಬಂದಿದ್ದೀವಿ. ನೋಡಿ, ಮಂಜು ಎಷ್ಟಿದೆ, ಏನು ಕಾಣಿಸ್ತಾನೆ ಇಲ್ಲ. ಇವಾಗ ಇದೇ ಬೆಟ್ಟ ಸ್ಟಾರ್ಟಿಂಗು. ಇವಾಗ ಹತ್ತೋಣ ಬನ್ನಿ.
ನಾವು ಬೆಟ್ಟ ಹತ್ತಾ ಇದ್ದೀವಿ ಗೈಸ್. ನಮಗೆ ವೆದರ್ ಕೂಡ ಸಪೋರ್ಟ್ ಮಾಡ್ತಾ ಇದೆ. ಅವ್ರು ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ದಾರಿ ಹತ್ತಕ್ಕೆ. ಮತ್ತು ನನ್ನ ತಮ್ಮಗೆ ಸ್ವಲ್ಪ ಸುಸ್ತಾಗಿದೆ, ಸೊ ಅಪ್ಪ ಅವನ್ನ ಕರ್ಕೊಂಬರ್ತಾ ಇದ್ದಾರೆ. ನಾನು ಮುಂದೆ ಹೋಗ್ತಾ ಇದ್ದೀನಿ ಗೈಸ್. ಮತ್ತು ಈ ಬೆಟ್ಟ ಹೆಸರು ಭೂತಮ್ಮ ಅಂತ, ತುಂಬ ಪವರ್ಫುಲ್ ಇದು. ನಾನು ಎವ್ರಿ ಇಯರ್ ಹತ್ತೀವಿ.
ಸೊ ಇವಾಗ ನಾವು ಅರ್ಧ ಬೆಟ್ಟ ಹತ್ತಿದ್ದೀವಿ.
ಸೊ
ಇನ್ನು
ಸೊ ಇವಾಗ ನನ್ನ ತಮ್ಮಗೆ ಫುಲ್ ಸುಸ್ತಾಗಿ ಅಪ್ಪ ಅವನ್ನ ಎತ್ಕೊಂಡು ಭುಜ ಮೇಲೆ ಹಾಕ್ಕೊಂಡು ಬರ್ತಾ ಇದ್ದಾರೆ.
ಇನ್ನು ಮೋಸ್ಟ್ಲಿ ಇನ್ನು ಅಷ್ಟೇ ಅನಿಸುತ್ತೆ.
ಮರ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲಿ. ಮತ್ತು ಒಂದು ವ್ಯೂ ಪಾಯಿಂಟ್ ಸಿಕ್ತು. ಆ ಕಡೆ ಬಂಗಾರಪೇಟೆ, ಕೋಲಾರ ಸ್ವಲ್ಪ ಸ್ವಲ್ಪ ಕಾಣಿಸ್ತಾ ಇತ್ತು. ಆಮೇಲೆ ದೇವ್ರಿಗೆ ಪೂಜೆ ಮಾಡಿದ್ರಿ, ಮತ್ತು ಮಂಗಳಾರತಿ ಮಾಡಿದ್ರಿ. ಮತ್ತು ಅಲ್ಲಿ ಮಡಿಕೆ ಕಾಣಿಸ್ತಾ ಇದೆಯಲ್ಲ, ಅಲ್ಲೇ ದೀಪ ಹಚ್ಚೋದು. ಮತ್ತು ಆ ಬಂಡೆಗೆ ಪೂಜೆ ಮಾಡಿ ನಾವು. ಇದು ಭೂತಮ್ಮ ಅಂತ ಫ ಸಖತ್ ಪವರ್ಫುಲ್. ಮತ್ತು ಸ್ವಲ್ಪ ಬ್ರೇಕ್ ಬೇಕು ಅಂದ್ಬಿಟ್ಟು ಜ್ಯೂಸ್ ಕುಡಿತಾ ಇದ್ವಿ. ಸೊ ಅವರೆಲ್ಲ ನಮ್ಮ ಕಸಿನ್ಸ್. ಮತ್ತು ನಾವು ಬೇಗ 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 ಇಳಿತಾ ಇದ್ದೀವಿ ಗೈಸ್ ಬೆಟ್ಟನ ನೋಡಿ. ಮತ್ತು ಇವಾಗ ನಾವು ಮನೆಗೆ ಹೋಗ್ತಾ ಇದ್ದೀವಿ ಗೈಸ್. ನನ್ನ ನನ್ನ ನನಗೆ ಸುಸ್ತಾಯಿತು, ಅದಕ್ಕೆ ನಮ್ಮಪ್ಪ ನನ್ನ ಎತ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತು ಸಾಯಂ ಸಂಜೆ ನಮ್ಮ ಅಂದರೆ ಸಂಜೆ ಅದೇ ನಾವು ಮಧ್ಯಾಹ್ನ ಬೆಟ್ಟ ಹತ್ತಿದ್ವಲ್ವಾ, ಸೊ ಆ ಬೆಟ್ಟದಲ್ಲಿ ದೀಪ ಹಚ್ಚಿದ್ರು. ಅದು ಹಚ್ಚಿದ ತಕ್ಷಣ ಇನ್ನೊಂದು ಬೆಟ್ಟ ಇದೆ ಅಲ್ಲಿ, ಚಿಕ್ಕ ಭೂತಮ್ಮ ಬೆಟ್ಟ ಅಂತ, ಅಲ್ಲೂ ಹಚ್ಚಿದ್ರು. ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಬಾಯ್.